ಹೋರಾಟ ಹೋರಾಟ ಎಲ್ಲ ಹೋರಾಟ ಎಂತ ಕೋಜಿ ಹೋರಾಟ ರದ್ದತಿಗಾಗಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸತಕ್ಕಂತ ಈ ಹೋರಾಟ ನಿಜವಾಗ್ಲೂ ಏನಪ್ಪಾ ಅಂತಂದ್ರೆ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವನ್ನು ಎಚ್ಚರಿಸುವಂತ ಹೋರಾಟ ಇದಾಗಿದೆ ಈ ಸಂದರ್ಭದಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ಕೊಳ್ತೇವೆ ಆ ಬೌದ್ಧರ ಪವಿತ್ರ ಕ್ಷೇತ್ರವಾಗಿರ್ತಕ್ಕಂಥ ಬುದ್ಧಗಯವನ್ನ ಬೌದ್ಧರ ಸುಪರ್ದಿಗೆ ಕೊಡಬೇಕು ಅಂತಕ್ಕಂತ ಒಂದು ಹಕ್ಕೊತ್ತಾಯವನ್ನು ಇಟ್ಟುಕೊಂಡು ದೇಶಾದ್ಯಂತ ಮಾಡ್ತಕ್ಕಂತ ಹೋರಾಟ ಏನಿದೆಯಲ್ಲ ಇದು ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟ ಜಗತ್ತಿಗೆ ಪ್ರಜಾಪ್ರಭುತ್ವ ಮತ್ತು ನ್ಯಾಯ ಪ್ರೀತಿ ಮತ್ತು ಸಮಾನತೆ ಅಹಿಂಸೆಯ ಮಾರ್ಗವನ್ನ ಬೋಧನೆ ಮಾಡಿರ್ತಕ್ಕಂಥ ಭಗವಾನ್ ಬುದ್ಧರ ಈ ಸಂದರ್ಭದಲ್ಲಿ ನಾವು ಆ ಕ್ಷೇತ್ರವನ್ನ ಬುದ್ಧರ ಆಚರಣೆಗಾಗಿ ಬೌದ್ಧ ಧರ್ಮದ ಪವಿತ್ರ ಸ್ಥಳವನ್ನಾಗಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಬೌದ್ಧರ ಸುಪರ್ಧನೆಗೆ ಕೊಡಬೇಕು ಅಂತಕ್ಕಂಥದ್ದು ಬೌದ್ಧರ ಬಿಟಿ ಆಕ್ಟ್ ಅನ್ನ ಏನಾದರೂ ಬೌದ್ಧರ ವಿರೋಧಿ ಬಿಟಿ ಆಕ್ಟ್ ಇದೆಯಲ್ಲ ಅದು ರದ್ದು ಮಾಡಬೇಕು ಅಂತಕ್ಕಂಥ ವಿಷಯವನ್ನು ಇಟ್ಟುಕೊಂಡು ನಾವಿಂದು ರಾಜ್ಯ ದೇಶಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಡ್ತಕ್ಕಂತ ಕೆಲಸ ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ನಾವು ಎಚ್ಚರಿಸ್ತಾ ಇದ್ದೀವಿ ಕೇಂದ್ರ ಸರ್ಕಾರವನ್ನ ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರ ಆ ಸ್ಥಳವನ್ನ ಅಂದ್ರೆ ಬೌದ್ಧರ ಪವಿತ್ರ ಪವಿತ್ರ ಸ್ಥಳವನ್ನ ಬೌದ್ಧರಿಗೆ ಬಿಟ್ಟು ಕೊಡೋದ್ರ ಮುಖಾಂತರ ನೀವು ಎಚ್ಚರಗೊಳ್ಳಬೇಕು ಇಲ್ಲದೇ ಇದ್ರೆ ದೇಶದಲ್ಲಿ ಇರ್ತಕ್ಕಂಥ ದೇಶದ ಹೊರಗಡೆ ಇರ್ತಕ್ಕಂಥ ಎಲ್ಲ ಬೌದ್ಧ ಅನುಯಾಯಿಗಳು ಕೂಡ ರಜೆಗಳ ಸಂದರ್ಭ ಬಂದರೂ ಬರಬಹುದು ಅದಕ್ಕೆ ಆಸ್ಪದ ಕೊಡದೆ ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರ ನೀವು ಅದನ್ನ ಬಿಟಿ ಆಕ್ಟ್ ರದ್ದು ಮಾಡಿ ಬೌದ್ಧರ ಪವಿತ್ರ ಸ್ಥಳವನ್ನ ಬೌದ್ಧರಿಗೆ ಹಸ್ತಾಂತರಿಸಬೇಕು ಅಂತಕ್ಕಂಥ ಮನವಿ ನಮ್ಮದಾಗಿದೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಮನವನ್ನು ಸಲ್ಲಿಸ್ತಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮೂಲಕ ಈ ರಾಜ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ನಾವು ಬಂದಿದ್ದೀವಿ ಬಹುಮುಖ್ಯ ಕಾರಣ ಏನಂತಂದರೆ ಏನು ಬಿಹಾರದಲ್ಲಿ ಬುದ್ಧನ ನಾಡು ಅಂತ ಏನು ಹೇಳ್ತಾ ಇದ್ದೀವಿ ಆ ನಾಡಿನಲ್ಲಿ ಇರುವಂತಹ ಒಂದು ಪವಿತ್ರವಾದಂಥ ಬುದ್ಧನ ಆಸ್ಥಾನವನ್ನು ಬುದ್ಧನ ಸ್ಥಳವನ್ನು ಏನಪ್ಪ ಅಂತಂದರೆ ಈ ದೇಶದ ಪುರೋತ್ಸಾಹಿ ವರ್ಗ ಏನಪ್ಪಾ ಅಂತಂದ್ರೆ ತನ್ನ ಕಪಿಮುಷ್ಟಿಲಿ ಇಟ್ಕೊಂಡು ಅಲ್ಲಿ ಬರುವಂತ ಆದಾಯೇನಪ್ಪ ಅಂತಂದ್ರೆ ಇವತ್ತ ಇಡೀ ದೇಶಾದ್ಯಂತ ತನ್ನ ಜಾಲವನ್ನ ರಾಷ್ಟ್ರೀಯ ಸಂಘ ಇರುತ್ತ ರಾಷ್ಟ್ರದ ಏನು ದೋಷ ಮಾಡುವಂತ ಸಂಘ ಇದೆ ಆರ್ ಎಸ್ ಎಸ್ ಗೆ ಬಳಸಲಿಕ್ಕೆ ಏನಪ್ಪಾ ಅಂತಂದ್ರೆ ಈ ಹಣ ನೆನಪ ಕಬಳಿಸುವಂತ ವ್ಯವಸ್ಥೆ ಏನಪ್ಪಾ ಅಂತಂದ್ರೆ ಇವತ್ತ ಬ್ರಾಹ್ಮಣಶಾಹಿಗಳು ಪುರೋಹಿತ್ ಶಾಹಿಗಳು ಮನುವಾದಿಗಳು ಇವತ್ತೇನ ಆಟ ನಡೆಸಿದರೆ ಅದರಿಂದ ಮುಕ್ತಿಗೊಳಿಸಬೇಕು ಅನ್ನೋ ಹಿನ್ನೆಲೆ ಇಟ್ಕೊಂಡು ಏನಪ್ಪಾ ಅಂತಂದ್ರೆ ಇವತ್ತ ಭಾರತೀಯ ಬುದ್ಧಿವಾರದ ಬುದ್ಧ ಸಮಿತಿಯವರು ಎಲ್ಲರೂ ಸೇರಿ ಇಡೀ ದೇಶಾದ್ಯಂತ ಏನಪ್ಪ ಅಂತಂದ್ರೆ ಅದನ್ನ ಆ ಕಾನೂನನ್ನು ರದ್ದುಗೊಳಿಸಿ ಬುದ್ಧಿಷ್ಟ ಕೈಗೆ ಅದನ್ನು ಕೊಡಬೇಕು ಅಂತಕೊಂಡು ಇವತ್ತೇನು ಜನಾಂದೋಲನ ನಡೀತಾ ಇದೆ ಈ ಜನಾಂದೋಲನ ಇಡೀ ದೇಶಾದ್ಯಂತ ನಡೀತಾ ಇದೆ ಇದಕ್ಕೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಯವರು ಏನಪ್ಪ ಅಂತಂದ್ರೆ ಇವತ್ತರ ಎಪ್ಪತ್ತೈದನೇ ಹುಟ್ಟೊಬ್ಬ ಆಚರಣೆ ಇದೆ ಅದು ಅಂಗವಾಗಿ ಏನಪ್ಪ ಇವತ್ತು ನಾವು ಪ್ರತಿಭಟನೆ ಮಾಡುವ ಮೂಲಕವಾಗಿ ನಾವು ಮನವಿ ಸಲ್ಲಿಸ್ತಾ ಇದೀವಿ ಬೌದ್ಧ ಧರ್ಮವನ್ನ ಸ್ವತಂತ್ರ ಧರ್ಮ ಇದೆ ಹೀಗಾಗಿ ಏನಪ್ಪಾ ಅಂದ್ರೆ ಬಿಹಾರದಿರ್ತಕ್ಕಂಥ ಬುದ್ಧಿಷ್ಟ್ಗೆ ಬಿಟ್ಟು ಕೊಡಬೇಕು ಅಂತಕೊಂಡು ಇವತ್ತ ನಾವು ಮನವಿ ಸಲ್ಲಿಸುವ ಮೂಲಕವಾಗಿ ಇಡೀ ದೇಶದಂತ ಜನಾಕ್ರೋಶ ಮೂಲಕವಾಗಿ ನಮ್ಮ ಧ್ವನಿಯನ್ನ ಕೇಂದ್ರ ಸರ್ಕಾರ ಮುಟ್ಟಿಸಬೇಕು ಬುದ್ಧಗ ಏನೇನಪ್ಪ ಅಂದ್ರೆ ಪುರಾಶ ವರ್ಗದಿಂದ ಬ್ರಾಹ್ಮಣಶಾಹಿಯಿಂದ ಸನಾತನ ಧರ್ಮದಿಂದ ನಾವು ಮುಕ್ತಗೊಳಿಸಿ ಅದನ್ನು ಇಡೀ ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಈ ದೇಶದ ಪ್ರಭುತ್ವಕ್ಕೆ ಈ ದೇಶದ ಪ್ರಜಾಪ್ರಭುತ್ವಕ್ಕೆ ನಾಂದಿ ಹಾಡದಂತ ಬುದ್ಧನೇನಪ್ಪ ಅಂತಂದ್ರೆ ಈ ನಾಡಿನ ಸರ್ವಶ್ರೇಷ್ಠ ನಾಯಕರು ಮಾಡಲಿಕ್ಕೆ ನಾವು ಅದನ್ನ ಪೂಜಿಸ್ಲಿಕ್ಕೆ ಗೌರವಿಸಲಿಕ್ಕೆ ಇವತ್ತು ನಾವು ಮುಕ್ತಗೊಳಿಸ್ಲಿಕ್ಕೆ ಹೋಗ್ತಾ ಇದೀವಿ ಹೀಗಾಗಿ ಕೇಂದ್ರ ಸರ್ಕಾರ ನಮ್ಮ ಮನವಿಗೆ ಮಣಿದು ಒಲಿದು ನಮಗೆ ಬಿಟ್ಟು ಕೊಡಬೇಕು ಆ ರದ್ದನ ಕಾನೂನು ರದ್ದುಗೊಳಿಸಿ ಏನಪ್ಪ ಅಂತಂದ್ರೆ ಅಲ್ಲಿ ಯಾವುದೇ ಪುರಶಾಹಿಗಳ ಬ್ರಾಹ್ಮಣ ಶಾಹಿಗಳನ್ನ ಕೈವಾಡಿ ಇಲ್ಲಾರ್ದೇನಪ್ಪಾ ಅಂತಂದ್ರೆ ಮುಕ್ತಗೊಳಿಸಬೇಕು ಅಂತಕೊಂಡು ಈ ಹೋರಾಟದ ಮೂಲಕ ಕೇಂದ್ರ ಸ್ಥಳಕ್ಕೆ ನಾನು ಮನವಿ ಸಲ್ಲಿಸ್ತಾ ಇದ್ದೀನಿ ಒತ್ತಾಯ ಮಾಡ್ತಾ ಇದ್ದೀನಿ ಜೈ ಭೀಮ್ ಜೈ ಭೀಮ್